ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಬನ್ನಿ ಇವತ್ತು ಊಟಕ್ಕೆ ಒಂದು ಸ್ನ್ಯಾಕ್ಸ್ ಮಾಡೋಣ. ಸ್ನ್ಯಾಕ್ಸ್ ಅಲ್ಲ, ಒಂದು ಇದೊಂಥರ ಚೆನ್ನಾಗಿರುತ್ತೆ. ಇದಕ್ಕೆ ಜೀಗುಜ್ಜು ಹಲಸಿನಕಾಯಿ ಥರ ಇದೆ. ಇದು ಹಲಸಿನಕಾಯಿ ಅಲ್ಲ, ತಿನ್ನುವ ಹಲಸಿನ ಹಣ್ಣಲ್ಲ, ಜೀಗುಜ್ಜು ಅಂತ ಹೇಳ್ತೀವಿ ನಾವು. ಇದು ಮಾರ್ಕೆಟಲ್ಲೆಲ್ಲ ಕಡೆ ಸಿಗುತ್ತೆ, ತರಕಾರಿ ಅಂಗಡಿಯಲ್ಲಿ. ಜೀಗುಜ್ಜು, ಬೇರು ಹಲಸು, ದೀವ್ ಹಲಸು ಅಂತ ಹೀಗೆ ಸುಮಾರು ಹೆಸರಿದೆ ಇದಕ್ಕೆ. ಅಂಟೇನು ಇರೋದಿಲ್ಲ ಇದು, ಹೇಗೆ ಬೇಕಾದ್ರೂ ಯಾರು ಬೇಕಾದ್ರೂ ಕೆತ್ತಿ ತಕ್ಕೋಬೋದು. ನಾನೀಗ ಸಿಪ್ಪೆ ಎಲ್ಲ ತೆಗೆದು ಒಂದು ಸ್ವಲ್ಪ ತೊಳೆದು ತಗೊಬಂದು ಈ ಥರ ಈ ಥರ ಅರ್ಧ ಚಂದ್ರನ ಥರ ಸ್ಲೈಸ್ ಮಾಡಿ ತಕ್ಕೊತಾ ಇದ್ದೀನಿ. ನೋಡಿ ಕಾಣಿಸ್ತಾ ಇದೆ, ಅರ್ಧ ಚಂದ್ರನ ಥರ ಬಂದಿದೆ. ಯಾಕಂದರೆ ಇದು ನೋಡಿ ಒಂಚೂರು ಜಾರ್ಕೊಂಡ್ಬಿಡ್ತು, ಹುಷಾರಾಗಿ ಕಟ್ ಮಾಡಬೇಕು. ಗಟ್ಟಿಯೇನು ಇರೋದಿಲ್ಲ, ಆದರೆ ನನ್ನ ಚಾಕು ಅಷ್ಟೊಂದು ಮಂಡ ಇದೆ. ಹಾಗಾಗಿ ಇವಾಗ ಇದನ್ನೇನು ಮಾಡಬೇಕಂದ್ರೆ ಇದರಲ್ಲಿ ಮಾಡ ಅಂತ ಇರುತ್ತಲ್ವ, ಅದನ್ನು ತಕ್ಕೊಂಬಿಡಬೇಕು ಕಟ್ ಮಾಡಿ. ಯಾಕಂದರೆ ಸ್ವಲ್ಪ ಗಟ್ಟಿ ಇರುತ್ತದು, ತಿನ್ಬೋದು, ತಿಂದ್ರಕ್ಕೇನು ತೊಂದರೆ ಇಲ್ಲ, ಸ್ವಲ್ಪ ಗಟ್ಟಿ ಬರುತ್ತೆ, ಅದು ಬೇಡ ಅಂತ ಬಿಟ್ಟು ಎಲ್ಲ ತಕ್ಕೊಂಡು ನೋಡಿ ಈ ಥರ. ಇದೊಂದು ಇತ್ತಪ್ಪ ಅಂದರೆ ನಿಮಗೆ ಎರಡು ತಟ್ಟೆ, ಎರಡು ಬಟ್ಲು ಅನ್ನ ಊಟ ಹೋಗುತ್ತೆ. ಅದರಲ್ಲೂ ಈ ಮಳೆಗಾಲದಲ್ಲಿ ಚಳಿ ಚಳಿಯಾಗಿರುತ್ತಲ್ವ, ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಹತ್ತು ನಿಮಿಷದಲ್ಲಿ ಊಟಕ್ಕೆಲ್ಲ ರೆಡಿ ಆದಮೇಲೆ ತಟ್ಟೆ ಇಟ್ಟವಾಗ ಇದನ್ನ ಮಾಡ್ಕೋಬೋದು. ಹಾಗೆ ನೋಡಿ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸಿಂಪಲ್ಲಾದ ಮಸಾಲೆ, ಯಾರು ಬೇಕಾದ್ರೂ ಮಾಡ್ಕೋಬೋದು, ಬ್ಯಾಚುಲರ್ಸ್ ಬೇಕಾದ್ರೂ ಮಾಡ್ಕೋಬೋದು. ಹಾಗೆ ಉಪ್ಪು ಹಾಕ್ಕೊಂಡಿದ್ದೀನಿ, ಒಂದು ತಟ್ಟೆ ಇಟ್ಕೊಂಡು ಆ ತಟ್ಟೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಎರಡು ಸ್ಪೂನು ಅಚ್ಚ ಖಾರದ ಪುಡಿ, ಒಂದು ಸ್ಪೂನು ಗರಂ ಮಸಾಲ ಹಾಕಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನು ಅಕ್ಕಿ ಹಿಟ್ಟು ಹಾಕಿದ್ದೀನಿ ನಾನು, ಇದು ಸ್ಕಿಪ್ ಆಗಿದೆ. ಹಾಗೆ ಅದರ ಜೊತೆಗೆ ಸ್ವಲ್ಪ ಹಿಂಗೆ ಹಾಕ್ತಿದ್ದೀನಿ, ಅದೊಂಥರ ಟೇಸ್ಟ್ ಕೊಡುತ್ತೆ. ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಹಾಕ್ಕೋಬೋದು, ನಾನು ಇಷ್ಟೇ ಹಾಕ್ತೀನಿ, ಇದಿಷ್ಟೇ ಸಾಕು ಅದಕ್ಕೆ, ಬೇ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇನ್ನೂ ಟೇಸ್ಟ್ ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಹಾಕ್ಕೋಬೋದು. ಹಾಗೆ ಇದನ್ನು ನೀರು ಹಾಕಿ ಏನಿಲ್ಲ ನೋಡಿ, ಇಷ್ಟೇ ಒಂದು ಎರಡೇ ಎರಡು ನಿಮಿಷದಲ್ಲಿ ಎಲ್ಲ ಮುಗಿದೋಗುತ್ತೆ ಕೆಲಸಗಳನ್ನೆಲ್ಲನೇ. ಹಾಗೆ ಒಂದು ಐದು ನಿಮಿಷ ನಾಲ್ಕು ನಿಮಿಷ ಬೇಯಿಸ್ಲಿಕ್ಕೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ನೋಡಿ ನೀರು ಹಾಕಿ ಕಲಿಸ್ಕೋಬೇಕು. ಸ್ವಲ್ಪ ಈ ಹದಕ್ಕಿರಬೇಕು, ತುಂಬ ನೀರು ಬೇಡ, ತುಂಬ ಗಟ್ಟಿ ಬೇಡ. ನೋಡಿ ಕಾಣಿಸ್ತಾ ಇದೆಯಲ್ಲ, ಯಾಕಂದರೆ ಅದಕ್ಕೆ ಆ ಸುತ್ತ ಅಂಟಬೇಕಲ್ವ, ಮೇಲೆ ಒಂದು ಕೋಟ್ ಥರ ಬರಬೇಕದು. ಹಾಗಾಗಿ ನೋಡಿ ಈ ಥರ ಇವಾಗ ಒಂದೊಂದೇ ಹಲಸಿನ ಪೀಸನ್ನು, ಅಂದರೆ ಜೀಗುಜ್ಜು ಪೀಸನ್ನು, ಜೀಗುಜ್ಜು ಅಂತ, ದೀವ್ ಹಲಸು, ಜೀಗುಜ್ಜು, ಹೀಗೆ ಒಂದೊಂದು ಪ್ರಾಂತ್ಯದ ಕಡೆ ಒಂದೊಂದು ಥರ ಹೇಳ್ತಾರೆ ಇದಕ್ಕೆ. ಬೇವು ಹಲಸು, ಬೇರು ಹಲಸು ಹೀಗೆ. ಆದರೆ ಇದು ದೊಡ್ಡ ಮರದಲ್ಲೇ ಬಿಡುತ್ತೆ. ಇವಾಗೆಲ್ಲ ಹಚ್ಚಿ ಒಂದು ಐದು ನಿಮಿಷ, ಒಂದು ಮೂರು ನಿಮಿಷ ಮ್ಯಾರಿನೇಟ್ ಮಾಡಬೇಕಂತೇನಿಲ್ಲ, ಆದರೆ ನಾನು ಇಡ್ತೀನಿ. ಮ್ಯಾರಿನೇಟ್ ಮಾಡೋದೇನು ಬೇಕಾಗಲ್ಲ, ತಕ್ಷಣ ಕೂಡಲೇ ಮಾಡ್ಬೋದು. ಇದು ಅಷ್ಟು ಚೆನ್ನಾಗಿರುತ್ತೆ, ಯಾರು ಬೇಕಾದ್ರೂ ತಿನ್ಬೋದು. ನೋಡಿ ಇವಾಗ ಒಂದು ಅದು ಒಂದು ಹೆಂಚು ಒಬ್ಬ ತವ ಇಟ್ಟಿದ್ದೀನಿ, ಹಂಚು ಹಂಚಿಟ್ಬಿಟ್ಟು ಅದಕ್ಕೆ ಗ್ಯಾಸ್ ಆನ್ ಮಾಡಿಬಿಟ್ಟು ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಹಾಗೆ ಸುತ್ತ ಹೀಗೆ ತಕ್ಕೊಳ್ಳೋಣ, ಅದು ಹೊಂಡ ಇರುತ್ತೆ. ಹಾಗಾಗಿ ಇವಾಗ ಬಿಸಿಯಾಗಿದೆ. ನಾನು ಹಪ್ಪಳ ಕರೆದು ಅದ್ರ ಮೇಲೆ ಇಟ್ಟಿದ್ದೆ ಅಲ್ಲ, ಅದು ಹಾಂ ಪೀಸ್ ಬಿದ್ದಿದೆ, ಅದಕ್ಕೆ ತೆಗಿತಾ ಇದ್ದೀನಿ ಅದು. ಹಾಗೆ ಇವಾಗ ನಾನು ಅದನ್ನು ಒಂದೊಂದೇ ಇಡ್ತಾಯಿದ್ದೀನಿ ನೋಡಿ. ಮಸಾಲೆ ಹಚ್ಚಿದನ್ನು ಇಡ್ತಾಯಿದ್ದೀನಿ. ಮಸಾಲೆ ತಕ್ಷಣ ತಕ್ಷಣವೇ ಹಚ್ಚಿ ಇಡ್ಬೋದು, ಹಚ್ ಹಾಗೆ ಹಚ್ಚಿ ಮ್ಯಾರಿನೇಟ್ ಮಾಡಬೇಕು ಅಂತ ಏನಿಲ್ಲ, ಹಾಗೆ ತಕ್ಷಣಕ್ಕೆ ಬೇಯಿಸ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ನೀವು ಒಂದು ಸಲ ಇದನ್ನು ಮಾಡಿ ತಿಂದರೆ ನಿಮ್ಮ ಮನೇಲಿ ಎಲ್ಲರೂ ಅಷ್ಟೇ ಇನ್ನೊಮ್ಮೆ ಹುಡ್ಕೊಂಡು ಹೋಗಿ ತೊಗೊಂಬರ್ತೀರ ನೀವು. ಸಂತೆಯಲ್ಲಿ ಮಾರ್ಕೆಟಲ್ಲಂತೂ ಎಲ್ಲ ಕಡೆ ಸಿಗುತ್ತೆ. ಒಂದು ವೇಳೆ ಇದು ಸಿಗಲಿಲ್ಲ ಅಂದರೆ ಇದೇ ಮೆಥಡಲ್ಲಿ ಆಲೂಗಡ್ಡೆ ಮಾಡ್ಕೋಬೋದು, ಬದನೆಕಾಯಿ ಆಲೂಗಡ್ಡೆ. ನಾನು ಯಾವಾಗಲೂ ಈ ಥರದ್ದೇ ಮಾಡ್ತಾಯಿರೋದು ಊಟಕ್ಕೆ, ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ಶಾಗಿ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಖಾರ ಕಡಿಮೆ ಹಾಕಿ ಮಾಡಿಕೊಟ್ರೆ ಮಕ್ಕಳು ತುಂಬ ಖುಷಿಯಿಂದ ಊಟ ಮಾಡ್ತಾರೆ. ನಾನ್ ವೆಜ್ ಪ್ರಿಯರಿಗೆ ಇನ್ನೂ ಚೆನ್ನಾಗಿರುತ್ತೆ, ಯಾಕಂದರೆ ಇದೊಂದು ಸ್ವಲ್ಪ ನಾನ್ ವೆಜ್ ತಿಂದಂಗೆ ಆಗಿಬಿಡುತ್ತೆ. ಏನು ನನ್ನ ಕೈಯೆಲ್ಲ ತೊಳ್ಕೊಂಬರ್ತಾಯಿದ್ದೀನಿ, ಹಿಟ್ಟು ಎಲ್ಲ ಜೋಡಿಸಿದೆ ಅಲ್ಲ ಹಂಚಿನ ಮೇಲೆ, ಆವಾಗ ಕೈ ತೊಳ್ಕೊಳ್ಳೋಣ ಅಂತ ತೊಳ್ಕೊಂಬಂದೆ. ಹಾಗೆ ನೋಡಿ ಒಂದು ಸೈಡು ಬೆಂತು ನೋಡಿ, ಈ ಥರ ಬೇಯ್ತಾ ಇದೆಯಲ್ಲ, ಒಂದು ಸೈಡ್ ಬೆಂತು. ಇವಾಗ ಇನ್ನೊಂದು ಸೈಡು ಬೇಯಿಸ್ಬೇಕಲ್ಲ, ಅದಕ್ಕೆ ಮಗ್ಚಿ ಹಾಕ್ಕೊಳ್ಳೋಣ. ನೋಡಿ ಕಾಣ್ತಾ ಇದೆಯಲ್ಲ ನಿಮಗೆ, ಈ ಈ ಕಲರ್ ಬಂದರೆ ಸಾಕು. ಊಟಕ್ಕೆ ತಟ್ಟೆಗೆ ಅನ್ನ ಎಲ್ಲ ಹಾಕ್ಕೊಂಡು ಹಾಕ್ಕೊತ ಹಾಕ್ಕೊತ ಎಲ್ಲರಿಗೂ ಬಡಿಸ್ತಾ ಅನ್ನ ಎಲ್ಲ ಬಡಿಸ್ತಾ ಬಡಿಸ್ತಾ ಇದನ್ನ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಬೇಗನೂ ಆಗುತ್ತೆ, ಬೇಗ ಬೆಂದ್ಬಿಡುತ್ತೆ. ಇದು ಬೇಯೋದು ಭಾಳ ಬೇಗ. ಒಮ್ಮೆ ಮಾಡಿ ತಿಂದು ನೋಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಹಾಗೆ ಮುಂದಿನ ವಿಡಿಯೋದಲ್ಲಿ ಒಂದು ಗುಡ್ ನ್ಯೂಸ್ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಎಲ್ಲ ತೆಗೆದು ಹಾಕಿದೆ ನಾನು. ಈ ತೆಗ್ದು ತೆಗೆದು ತೆಗೆದು ಹಾಕ್ತಾ ತೆಗೆದು ಹಾಕ್ತಾ ಅದರಲ್ಲಿ ಸ್ವಲ್ಪ ತೆಗೆದು ಹಾಕಿದ್ದೆಲ್ಲ ಊಟಕ್ಕೆ ಯಾರಿಗೋ ಕೊಟ್ಟೆ ಅಲ್ಲ, ಅದ್ರ ಜೊತೆಗೆ ಇಲ್ಲಿ ಕಲಸಿಟ್ಕೊಂಡಿದ್ದೆಲ್ಲ ಅದಕ್ಕೆ ಹಾಕ್ಲಿಕ್ಕೆ ಹೋಗ್ಬಿಟ್ಟಿದ್ದೀನಿ. ಅಯ್ಯೋ ನನ್ನನ್ನು. ಇವಾಗ ಮತ್ತೆ ಸ್ವಲ್ಪ ಬೇಯಿಸ್ಕೋಬೇಕು ನಾನು, ಇನ್ನೊಂದು ಸ್ವಲ್ಪ ಇದೆ ಮಸಾಲೆ ಕಲಸಿದ್ದು ಎಲ್ಲ ಬೇಯಿಸ್ಕೊಂಡೆ. ಹಾಗೆ ಊಟಕ್ಕೆ ಬಡಿಸ್ತಾ ಇದ್ದೀನಿ ಒಬ್ಬೊಬ್ರಿಗೇ. ನೋಡಿ ಜೋಳದ ರೊಟ್ಟಿ ಮಾಡಿದ್ದೆ ನಾನು, ಜೋಳದ ರೊಟ್ಟಿ ಮಧ್ಯಾಹ್ನ ಊಟಕ್ಕೆ ಜೋಳದ ರೊಟ್ಟಿ ಇಟ್ಟಿದ್ದೀನಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಕಾಣಿಸ್ತಿದೆ ಅಲ್ವಾ. ನೋಡಿ ಹೇಗೆ ಒಂಥರ ಚಿಕನ್ ಥರ ಬಂದಿಲ್ವಾ, ಸಖತ್ತಾಗಿರುತ್ತೆ.
ಹಾಗೆ ಸೈಡಿಗೆ ಸೌತೆಕಾಯಿ. ಇದು ಮಾಮೂಲಿ ನಮ್ಮ ಮನೇಲಿ ಯಾವಾಗ್ಲೂ ಮೂಲಂಗಿ ಕ್ಯಾರೆಟ್ ಇರುತ್ತೆ. ಇವತ್ತು ಅದೊಂದು ಎರಡು ಇಟ್ಟಿಲ್ಲ ಅಷ್ಟೇ. ಮೂಲಂಗಿ ಕ್ಯಾರೆಟನ್ನು ಇಟ್ಟೇ ಇಡ್ತೀನಿ. ಇದು ಬಿಸಿಬೇಳೆಬಾತು, ಬೆಳಗ್ಗೆ ಮಾಡಿದ್ದು ಬಿಸಿಬೇಳೆಬಾತು. ಅದರ ಜೊತೆಗೆ ರೈಸ್ ಆಮೇಲೆ ಹಾಕ್ಕೊಳ್ಳೋಣ ಅಂತ, ಜಾಗ ಸಾಕಾಗಲ್ವಲ್ಲ, ಊಟ ಆದಮೇಲೆ ಹಾಕ್ಕೊಳ್ಳೋದು ರೈಸು. ಇವಾಗ ನೋಡಿ ಪಲ್ಯ, ಆಲೂಗಡ್ಡೆ, ಬದನೆಕಾಯಿ, ಹುರುಳಿಕಾಳು ಮೊಳಕೆ ಕಟ್ಟಿದ್ದು ಪಲ್ಯ ಮಧ್ಯಾಹ್ನ ಊಟಕ್ಕೆ. ನೋಡಿ ಈ ಥರ ಇದೆ, ಸಖತ್ತಾಗಿರುತ್ತೆ ಬಿಡಿಸ್ಕೊಂಡು ತಿಂತಾಯಿದ್ರೆ. ವಾವ್, ನೋಡಿ. ಹ್ಞೂ ಬನ್ನಿ ತಿನ್ನೋಣ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.